ಮನಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಐದನೇ ಸಂಚಿಕೆ. ಮೊದಲೇ ಕೋಪದಲ್ಲಿದ್ದ ಮಧುವಿಗೆ ಸಿಟ್ಟು ಬಂದು, ಕಲ್ಚರಲ್ ಆಕ್ಟಿವಿಟೀಸ್ ಅಂದರೆ ಏನು ಅಂತ ಗೊತ್ತಿಲ್ವಲ್ಲ ನಿಮ್ಮ ಪಕ್ಕ ಇರೋ ಹುಡುಗಿಗೆ, ನೀವಾದರೂ ಹೇಳೋದಲ್ವಾ ಅಂದ್ರು ಎಂದು ಸುಮ್ಮನೆ ಕುಳಿತ ಮಧುವಿಗೆ ಅವನಂದ ಮಾತುಗಳೇ ಕಿವಿಯಲ್ಲಿ ಗುಯ್ಗುಡುತ್ತಿದ್ದವು. ಇತ್ತ ಸೂರ್ಯ ತಾನಂದ ಮಾತಿಗೆ ನಾಲಿಗೆ ಕಚ್ಚಿ, ನಾನು ಯಾಕೆ ಆ ಥರ ಹೇಳ್ಬಂದೆ, ಯಾವತ್ತೂ ಕಂಟ್ರೋಲ್ ತಪ್ಪಿದ ಮಗಾನೇ ಅಲ್ಲ ನಾನು, ಆ ಹುಡುಗಿ ಕಣ್ಣಲ್ಲಿ ಏನೋ ಮ್ಯಾಜಿಕ್ ಇದೆ ಸೂರ್ಯ, ಎಲ್ಲೋ ಏನೋ ಮಿಸ್ ಹೊಡಿತಿದೆ ಎಂದು ತನ್ನಲ್ಲೇ ಹೇಳಿಕೊಳ್ಳುತ್ತಾ ಲೈಬ್ರರಿ ಕಡೆ ಹೊರಟ. ಮಧು ಪಕ್ಕ ಕುಳಿತಿರೋ ಹುಡುಗಿ ತನ್ನನ್ನು ಪರಿಚಯಿಸಿಕೊಂಡಳು. ನನ್ನ ಹೆಸರು ದೀಪ್ತಿ, ನಿಮ್ಮ ಹೆಸರೇನು? ವಾಸ್ತವಕ್ಕೆ ಬಂದ ಮಧು, ಸಾರಿ ಆಗಲೇ ಏನೇನೋ ಹೇಳಿಬಿಟ್ಟೆ, ನನ್ನ ಹೆಸರು ಮಧು ಅಂತ ಎಂದು ಪರಿಚಯಿಸಿಕೊಂಡ್ಳು. ಇರಲಿ ಬಿಡಿ ಮಧು, ನೀವು ಯಾಕೆ ಸಾರಿ ಕೇಳ್ತೀರಾ ಅಂತಿದ್ದು ಅವರಲ್ವಾ, ಯಾವ ಆ್ಯಕ್ಟಿವಿಟೀಸ್ ಮಾಡಬಹುದು ಅಂತ ಕೇಳಿದ್ದೆ ತಪ್ಪಾ? ನನಗೆ ಬುದ್ಧಿ ಇಲ್ಲ ಅಂತಾರೆ, ಈ ಚಂದಕ್ಕೆ ಡೌಟ್ಸ್ ಏನಾದರೂ ಇದ್ದರೆ ಕೇಳಿ ಅಂತ ಯಾಕೆ ಹೇಳಬೇಕಿತ್ತು? ಅವರನ್ನೇ ಡೈರೆಕ್ಟಾಗಿ ಕೇಳ್ತೀನಿ, ಹೇಗಿದ್ರೂ ಲೈಬ್ರರಿಲಿ ಇರ್ತೀನಿ ಅಂತ ಹೇಳಿದಾರಲ್ವಾ? ಅಯ್ಯೋ ಪ್ಲೀಸ್ ದೀಪ್ತಿ, ಏನು ಕೇಳಬೇಡಿ ಅವರನ್ನ. ಯಾಕೆ ಮಧು, ಅವರು ನಿಮ್ಮ ಫ್ರೆಂಡಾ? ಇಲ್ಲ. ಯಾಕೆ? ಏನಿಲ್ಲ, ಅಷ್ಟು ಹತ್ತಿರದಿಂದ ಮಾತಾಡ್ತಾ ಇದ್ರಲ್ವಾ, ನೀವು ಬೇರೆ ಮುಖ ಮುಚ್ಕೊಂಡ್ರಿ, ಅವ್ರು ಅಂದಿದ್ದು ನನಗಲ್ವಾ, ನೀವೇಕೆ ಮುಖ ಮುಚ್ಕೊಂಡ್ರಿ? ಯಪ್ಪ, ಈ ಹುಡುಗಿಗೆ ಏನು ಹೇಳಿ ಸಮಾಧಾನ ಮಾಡೋದು ದೇವ್ರೇ ಎಂದು ಮನಸ್ಸಲ್ಲೇ ಅಂದುಕೊಂಡು, ಅದು ನಿಮಗೆ ಹಾಗಂದ್ರು ಅಲ್ವಾ, ಅದಕ್ಕೆ ಬೇಜಾರಾಯಿತು ದೀಪ್ತಿ. ನೋಡಿ, ನಿಮಗೂ ಬೇಜಾರಾಗಿದೆ, ನನಗೂ ಬೇಜಾರಾಗಿದೆ, ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು. ಕ್ಲಾಸ್ ಮುಗಿಲಿ, ಆಮೇಲೆ ಇಬ್ಬರು ಸೇರಿ ಹೋಗಿ ಗ್ರಹಚಾರ ಬಿಡಿಸೋಣ. ಗ್ರಹಚಾರ ಅವನದಲ್ಲ, ನಂದು ಬಿಡುತ್ತೆ ಅಲ್ಲಿ ಹೋದರೆ. ಇವಳ ಹೆಸರು ಮಾತ್ರ ದೀಪ್ತಿ, ಆದರೆ ಇವಳ ಮಾತು ಕೇಳಿದರೆ ಉರಿಯೋ ಜ್ವಾಲೆ ಥರ ಇದ್ದಾಳಲ್ಲಪ್ಪ ಎಂದು ಮಧು ತನ್ನಲ್ಲೇ ಗೊಣಗಿಕೊಳ್ಳುತ್ತಾ ಇರುವಾಗ, ಯಾಕೆ ಮಧು ಭಯನಾ? ನೀನೇನು ಮಾತಾಡಬೇಡ, ನಾನಿದ್ದೀನಲ್ಲ, ಎಲ್ಲ ನಾನು ನೋಡ್ಕೊಳ್ತೀನಿ, ನೀನು ಸುಮ್ಮನೆ ನನ್ನ ಜೊತೆ ಇರು ಅಷ್ಟೇ. ಸಾರಿ, ನನಗೆ ನೀವು ತಾವು ಅಂತ ಜಾಸ್ತಿ ಹೊತ್ತು ಮೇಂಟೈನ್ ಮಾಡೋಕ್ಕಾಗಲ್ಲ, ನೀನು ಕೂಡ ಹಾಗೆ ಕರಿಬೇಕು, ಓಕೆ? ಇವಳ ಮಾತಿಗೆ ಮಧು ಏನು ಹೇಳಬೇಕೆಂದು ತೋಚದೆ ಸುಮ್ಮನೆ ಮುಗುಳ್ನಕ್ಕಳು. ಆದರೆ ಒಳಗೊಳಗೆ ಹೇಗಪ್ಪ ಮಾಡಲಿ ದೇವ್ರೇ ಈಗ ಎಂದುಕೊಳ್ಳುತ್ತಿದ್ದಳು. ಎಲ್ಲ ಕ್ಲಾಸಸ್ ಮುಗಿದ ನಂತರ ಮಧು ಆಕರ್ಷ್ನ ಭೇಟಿಯಾಗೋದಕ್ಕೋಸ್ಕರ ಬೇಗ ಬೇಗ ಅವನ ತರಗತಿ ಹತ್ರ ಹೋಗುತ್ತಿರುವಾಗ ದೀಪ್ತಿ ಹಿಂದೆ ಜೋರಾಗಿ ಮಧು ಮಧು ಎಂದು ಕೂಗುತ್ತಾ ಮಧುವನ್ನೇ ಅರಸಿ ಬಂದಳು. ಮಧು ಕೇಳಿಸಿದರೂ ಕೇಳಿಸದೇ ಇರುವ ತರಹ ತನ್ನ ಹೆಜ್ಜೆಯ ವೇಗವನ್ನು ಜಾಸ್ತಿ ಮಾಡಿ ಆಕರ್ಷ್ನ ಕ್ಲಾಸ್ ತಲುಪಿ ಅವನನ್ನು ಭೇಟಿಯಾಗಿ ಎಲ್ಲ ಹೇಳಿ ಇವನಿಂದಲೇ ಒಂದು ಐಡಿಯಾ ತಗೊಂಡು ಹೇಗಾದರೂ ಇವಳಿಂದ ಪಾರಾಗಬೇಕು ಅಂತ ಅಂದುಕೊಳ್ಳುವಷ್ಟರಲ್ಲಿ ದೀಪ್ತಿ ಹಿಂದೆ ಬಂದವಳು ಮಧುವಿನ ಬೆನ್ನಿಗೆ ಒಂದು ಹೊಡೆದು, ಏನು ಮಧು, ನಾನಷ್ಟು ಕರಿತಾ ಇದ್ದೀನಿ, ನೀನು ನೋಡಿದರೆ ಕೇಳಿಸಿದ್ರೂ ಕೇಳಿಸದೇ ಇರೋ ಥರ ಹಾಗೆ ಹೋಗ್ತಾ ಇದೆಯಾ, ನಡಿ ಲೈಬ್ರರಿಗೆ ಹೋಗೋಣ ಎಂದಳು.
ಮಧು, ಯಾಕೇನಾಯ್ತು, ಯಾರಿವರು? ಆಕರ್ಷ್, ಇವಳು ನನ್ನ ಕ್ಲಾಸ್ಮೇಟ್ ದೀಪ್ತಿ ಅಂತ, ನಾನು ಇವಳ ಪಕ್ಕನೇ ಕೂರೋದು. ಕ್ಲಾಸ್ಮೇಟ್ ಅಂತ ಯಾಕೆ ಹೇಳ್ತಿ ಮಧು, ನಾನು ನಿನ್ನ ಫ್ರೆಂಡ್ಸ್ ಅಲ್ವಾ? ಹಾಂ ಹಾಂ ಫ್ರೆಂಡ್ ಎಂದು ನಗುತ್ತಲೇ ಕಣ್ಣಿನಿಂದ ಆಕರ್ಷ್ಗೆ ಸನ್ನೆ ಮಾಡಿ ಇವಳಿಂದ ಹೇಗಾದರೂ ಮಾಡಿ ಕಾಪಾಡೋ ಎಂದು ಬೇಡಿಕೊಂಡಳು. ಯಾಕೆ ದೀಪ್ತಿ ಲೈಬ್ರರಿಗೆ ಹೋಗಬೇಕು? ಆಕರ್ಷ್ ಕೇಳ್ದ. ಅದೇನು ಗೊತ್ತಾ ಬ್ರೋ ಎಂದು ನಡೆದ ವಿಷಯ ಹೇಳಿದಳು. ಅಷ್ಟರಲ್ಲಿ ಆಕರ್ಷ್ಗೆ ತನ್ನ ಮುಂದೆ ಪ್ರೀತಿ ಮತ್ತು ಸಿಂಧು ಲೈಬ್ರರಿಗೆ ಹೋಗುವುದು ಕಣ್ಣಿಗೆ ಬಿದ್ದು, ಏನು ಮಧು ನೀನು, ನಿನ್ನ ಫ್ರೆಂಡ್ ಅಷ್ಟು ಹೆಲ್ಪ್ ಕೇಳ್ತಾ ಇದ್ದಾಳೆ, ಮಾಡೋಕ್ಕಾಗಲ್ವಾ? ನಡಿ ನಡಿ ನಾನು ಬರ್ತೀನಿ, ಆ ನನ್ನ ಮಗನ ಒಂದು ಕೈ ನೋಡ್ಕೊಂಬಿಡೋಣ ಇವತ್ತು ಎಂದವನ ಕಣ್ಣುಗಳು ಪ್ರೀತಿಯನ್ನೇ ಹಿಂಬಾಲಿಸುತ್ತಿದ್ದವು. ನಡಿಯಮ್ಮ ದೇವರು ಕೊಟ್ಟ ತಂಗಿ ಎಂದು ದೀಪ್ತಿ ಮತ್ತು ಮಧುವನ್ನು ಲೈಬ್ರರಿಗೆ ಕರೆದುಕೊಂಡು ಹೊರಟ. ದಾರಿಯಲ್ಲಿ ನಡೆದಿರೋ ವಿಷಯ ಹೇಳಬೇಕು ಅಂತ ಮಧು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಕೇಳಿಸಿಕೊಳ್ಳೋ ಆಸಕ್ತಿಯಾಗಲಿ ತಾಳ್ಮೆಯಾಗಲಿ ಆಕರ್ಷ್ಗೆ ಇರಲಿಲ್ಲ. ಅವನ ಮನಸ್ಸೆಲ್ಲ ಪ್ರೀತಿಯ ಕಡೆಗಿತ್ತು. ಲೈಬ್ರರಿ ತಲುಪಿದ ತಕ್ಷಣ ಮಧು ಕಣ್ಣಿಗೆ ಪ್ರೀತಿ ಬಿದ್ದಾಗ ಅವಳಿಗೆ ಆಕರ್ಷ್ ಯಾಕೆ ತನ್ನ ಮಾತು ಕೇಳುವಷ್ಟು ತಾಳ್ಮೆ ಇಲ್ಲದೆ ಇಲ್ಲಿಗೆ ಕರೆದುಕೊಂಡು ಬಂದನೆಂದು ಅರ್ಥವಾಯಿತು. ಈ ವಿಷಯದ ಬಗ್ಗೆ ಆದಷ್ಟು ಬೇಗ ಆಕರ್ಷ್ನ ಬಾಯಿ ಬಿಡಿಸಬೇಕು ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಿರುವಾಗ ದೀಪ್ತಿ ಮಧುನ ಕೈ ಹಿಡಿದು ಎಳೆದುಕೊಂಡು ಹೋಗಿ ಸೂರ್ಯನ ಮುಂದೆ ನಿಲ್ಲಿಸಿದಳು. ಮಧುಗೆ ಮತ್ತೊಮ್ಮೆ ಎದೆ ಢವಢವ ಎಂದು ಹೊಡೆದುಕೊಳ್ಳುವುದಕ್ಕೆ ಶುರು ಮಾಡಿತ್ತು. ಕೈಕಾಲುಗಳಲ್ಲಿ ಸಣ್ಣದೊಂದು ನಡುಕ. ಆದರೂ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಧೈರ್ಯ ತಂದುಕೊಂಡಳು. ಈಗ ನನಗೆ ಇವನೇನಾದರೂ ಅನ್ಬೇಕು ಇದೇ ಇವನಿಗೆ ಗೊತ್ತು ಗುರಿ ಇಲ್ದಿರೋ ಹುಡುಗಿ ಜೊತೆ ಹೇಗೆ ಮಾತನಾಡಬೇಕಂತ ಕೂಡ ಗೊತ್ತಿಲ್ಲ. ಮತ್ತೆ ಕಾಲೇಜ್ ಟಾಪರ್ ಬೇರೆ ಅಂತೆ. ಅವನ ಮುಂದೆ ಅವಳ ಮಾತುಗಳೆಲ್ಲವೂ ಮನಸ್ಸಲ್ಲಿಯೇ. ಅಷ್ಟರಲ್ಲಿ ತನ್ನ ಪಾಡಿಗೆ ಯಾವುದೋ ಬುಕ್ ಓದುತ್ತಾ ಕುಳಿತಿದ್ದ ಸೂರ್ಯ ತಲೆ ಎತ್ತಿ ನೋಡಿದಾಗ ದೀಪ್ತಿ ಮತ್ತು ಮಧು ನಿಂತಿದ್ದನ್ನು ನೋಡಿ ಮಧುವಿಗೆ ತಾನಂದ ಮಾತುಗಳು ನೆನಪಾಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಆಗದೆ ದೀಪ್ತಿಯತ್ತ ತಿರುಗಿ, ಹೇಳಿ ಏನಾಗಬೇಕಿತ್ತು ಎಂದ. ಅವಳು ಯಾರೋ ಗೊತ್ತೇ ಇಲ್ಲ ಎನ್ನುವಂತೆ. ಇವಳು ಏನು ಹೇಳ್ತಾಳೋ, ಆಕರ್ಷ್ ಇದ್ದಿದ್ರೆ ಹೇಗೋ ಮ್ಯಾನೇಜ್ ಮಾಡ್ತಾ ಇದ್ದ, ಆದರೆ ಈ ಕಪಿ ಪ್ರೀತಿ ಹಿಂದೆ ಹೋಗಿದೆ. ಮಧುವಿನದು ಉಗುಳು ನುಂಗುವ ಪರಿಸ್ಥಿತಿ. ಹೇಳಬೇಕಾಗಿದ್ದು ನಾವಲ್ಲ ನೀವು. ನೀವು ಇವಳಿಗೆ ಏನಂದ್ರೆ ಕಿಟಕೀಲಿ ಅದನ್ನು ಮೊದಲು ಹೇಳಿ, ದೀಪ್ತಿ ಕೇಳಿದಳು. ಈಗ ಉಗುಳು ನುಂದು ನುಂಗುವ ಸರದಿ ಸೂರ್ಯನದ್ದಾಗಿತ್ತು. ಅದು ಅದು ನಾನೇನಂದೆ ಅಂತ ಇವರು ಹೇಳಿದ್ರ ನಿಮಗೆ? ಕೇಳ್ದ. ಹೌದು ಸರ್, ನೀವು ಹೇಳಿದ್ದು ತಪ್ಪಲ್ವಾ? ಸಾರಿ ಮಿಸ್, ನಿಮ್ಮ ಹೆಸರು? ದೀಪ್ತಿ ಅಂತ. ನೋಡಿ ದೀಪ್ತಿ ಅವರೇ, ಈಗ ತಾಜ್ ಮಹಲ್ ನೋಡಿ ಚೆನ್ನಾಗಿದೆ ಅಂತ ಹೇಳೋದು ತಪ್ಪಾ ಎಂದ ಮಧುವಿನತ್ತ ಓರೆಗಣ್ಣಿನಿಂದ ನೋಡುತ್ತಾ. ಅದಕ್ಕೆ ಮಧು ಎರಡೂ ಕಣ್ಣು ಚಿಕ್ಕದು ಮಾಡಿ ಕೋಪದಿಂದ ಒಂದು ಲುಕ್ ಕೊಟ್ಟಳು. ಸರ್, ನೀವೇನು ಹೇಳ್ತಾ ಇದ್ದೀರಾ? ಹೌದು ದೀಪ್ತಿ, ನಾನು ಹೇಳಿದ್ದು ಅದನ್ನೇ. ಇವತ್ತು ಪಿಂಕ್ ಡ್ರೆಸ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದೆ, ತಪ್ಪಾ? ಸರ್, ನೀವು ನಿಜವಾಗ್ಲೂ ಹಾಗೆ ಹೇಳಿದ್ರಾ? ದೀಪ್ತಿಗೆ ತಾನು ಆಕಾಶದಲ್ಲಿ ತೇಲುತ್ತಿರುವಂತೆ ಭಾಸವಾಯಿತು. ಆಗಲೇ ಮಧುಗೂ ಗೊತ್ತಾಗಿದ್ದು ದೀಪ್ತಿದು ಕೂಡ ಇವತ್ತು ಪಿಂಕ್ ಡ್ರೆಸ್ ಎಂದು.
ಆದರೆ ಸರ್, ಇವಳು ಬೇರೆ ಏನೋ ಹೇಳಿದ್ಲು. ಏನ್ರಿ ಹೇಳಿದ್ರೆ ಹೇಳಿದ್ದೀರಾ ನನ್ನ ಬಗ್ಗೆ ಎಂದು ಸೂರ್ಯ ಮಧುಗೆ ಕೇಳಿದಾಗ, ಪಿಂಕ್ ಡ್ರೆಸ್ನಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಅಂತ ನನಗಲ್ವಾ ಹೇಳಿದ್ದು, ಹೇಗೆ ಪ್ಲೇಟ್ ಚೇಂಜ್ ಮಾಡಿಬಿಟ್ಟ ನೋಡು ಕತ್ತೆನ ತಂದು, ಎಲ್ಲ ನನ್ನ ಬುಡಕ್ಕೆ ಬಂತು ಎಂದು ಮಧು ಸೂರ್ಯನನ್ನ ಮನಸ್ಸಿನಲ್ಲೇ ಬೈದುಕೊಳ್ಳುತ್ತಿರುವಾಗ, ಹೇಳ್ರಿ ಮೇಡಮ್, ಈ ಥರ ಬೆದರು ಬೊಂಬೆ ನಿಲ್ಲೋ ಹಾಗೆ ನಿಂತರೆ ಹೆಂಗೆ ಎಂದು ಕಣ್ಣು ಮಿಟುಕಿಸಿದ. ಬೆದರು ಬೊಂಬೆ ಅಂದ ತಕ್ಷಣ ಮಧುಗೆ ಇನ್ನೂ ಕೋಪ ಬಂತು. ನಾನೇ ಹೇಳ್ತೀನಿ ಬಿಡಿ ಸರ್, ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ಏನೇನು ಮಾಡಬಹುದು ಅಂತ ನಾನು ನಿಮಗೆ ಡೌಟ್ ಕೇಳಿದ್ನಲ್ಲ, ಅದಕ್ಕೆ ನೀವು ಉತ್ತರ ಹೇಳಿದ್ರಿ. ಆಮೇಲೆ ಕಿಟಕಿ ಹತ್ರ ಬಂದು ಇವರು ಕಿವಿಲಿ ಏನೋ ಹೇಳಿ ಹೊರಟೋದ್ರಿ. ಸರ್ ಏನು ಹೇಳಿದರು ಅಂತ ಕೇಳಿದ್ದಕ್ಕೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ಏನು ಅಂತ ಗೊತ್ತಿಲ್ವಲ್ಲ ಇವ್ರಿಗೆ, ಅಷ್ಟು ಬುದ್ಧಿ ಇಲ್ವಾ, ನೀವಾದರೂ ಹೇಳೋದಲ್ವಾ ಅಂತ ಹೇಳಿದರು ಅಂದ್ಲು ಸರ್ ಎಂದಳು. ಹೌದೇನ್ರಿ, ನಾನು ಹಾಗೆ ಹೇಳಿದ್ನಾ? ಇಲ್ಲ, ಮಧು ಸಣ್ಣ ಧ್ವನಿಯಲ್ಲಿ ಹೇಳಿದಳು. ಸರಿಗೆ ಹೇಳ್ರಿ ಎಂದು ಸೂರ್ಯ ಮಧುವಿಗೆ ಸ್ವಲ್ಪ ಜೋರು ಧ್ವನಿಯಲ್ಲಿ ಕೇಳಿದಾಗ ಮಧುವಿಗೆ ಆಗಲೇ ಕಣ್ಣಲ್ಲಿ ನೀರು ತುಂಬಿಕೊಂಡು ದುಃಖ ಒತ್ತರಿಸಿ ಬಂದಿತ್ತು. ಪಿಂಕ್ ಡ್ರೆಸ್ನಲ್ಲಿ ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಹೇಳಿದರು ಎಂದು ಮೆಲ್ಲಗೆ ದೀಪ್ತಿಗೆ ಹೇಳಿದಾಗ, ಹೋಗ್ಲಿ ಬಿಡಿ ಸರ್, ಪಾಪ ಜಲಸ್ ಫೀಲ್ ಆಗಿರಬೇಕು ಎಂದು ದೀಪ್ತಿ ಸೂರ್ಯನಿಗೆ ಹೇಳಿದಾಗ ಸೂರ್ಯ ತನ್ನಲ್ಲೇ ನಗುತ್ತಾ ಮಧುವಿನ ಮುಖವನ್ನು ನೋಡಿದ. ಅವಳ ಅಳುವ ಮುಖವನ್ನು ನೋಡಿ ಸೂರ್ಯನಿಗೆ ಹೃದಯ ಹಿಂಡಿದಂತಾಗಿ ಇನ್ನು ಇದನ್ನು ಮುಂದುವರಿಸೋದು ಚೆನ್ನಾಗಿರಲ್ಲ ಎಂದುಕೊಂಡ. ಹೇಳಿ ದೀಪ್ತಿಯವರೇ, ನೀವೇನಾದರೂ ನಿಮ್ಮ ಹೆಸರು ಕೊಡ್ತಾ ಇದ್ದೀರಾ ಪ್ರೋಗ್ರಾಂನಲ್ಲಿ ಭಾಗವಹಿಸೋಕೆ? ಹೌದು ಸರ್, ಅದಕ್ಕೆ ಬಂದಿದ್ದು ಎಂದು ತನ್ನ ಹೆಸರು ಮತ್ತು ಮೊಬೈಲ್ ನಂಬರ್ ಕೊಟ್ಟು ಹೋಗುವಾಗ ಮಧುವಿಗೆ bye Madhu, don't feel bad ಎಂದು ಹೇಳಿ ಹೊರಟು ಬಿಟ್ಟಳು. ಮಧು ಕೂಡ ಅವನ ಮುಂದೆ ನಿಲ್ಲಲಾರದೆ ಹೊರಡುತ್ತಿರುವಾಗ ಆಕರ್ಷ್ ಬಂದು ಅವಳ ಹೆಗಲ ಮೇಲೆ ಕೈ ಹಾಕಿ, ಏನೇ ನಿನ್ನ ಹೆಸರು ಕೊಟ್ಟಾಯ್ತಾ ಎಂದು ಕೇಳಿದ. ಮಧು ಸಿಟ್ಟಿನಿಂದ ಅವನ ಬೆನ್ನಿಗೆ ಗುದ್ದಿ, ಹೋಗಿ ಸಾಯಿ, ನೀನು ಫ್ರೆಂಡೇನೋ ಎಂದು ಅಳಲು ಶುರು ಮಾಡಿದಳು. ಮಧು ಮಧು ಪ್ಲೀಸ್ ಕಣೆ, ಸಾರಿ ಕಣೆ, ಏನಾಯ್ತು ಈಗ ಎನ್ನುತ್ತಾ ಮಧುವಿನ ಕಣ್ಣೊರೆಸಿದ. ಇತ್ತ ಪ್ರೀತಿ ಸಿಂಧು ತಮ್ಮ ಹೆಸರನ್ನು ಕೊಡಲು ಸೂರ್ಯನ ಹತ್ತಿರ ಬಂದಾಗ ಸೂರ್ಯ ಅವರತ್ತಲೇ ನೋಡುತ್ತಾ ನಿಂತಿದ್ದನ್ನು ನೋಡಿ ತಾವು ಕೂಡ ಮಧು ಮತ್ತು ಆಕರ್ಷ್ನ ನೋಡುತ್ತಾ ನಿಂತು ಬಿಟ್ಟರು. ಪ್ರೀತಿಗೆ ಮತ್ತು ಸೂರ್ಯನಿಗೆ ಆಕರ್ಷ್ ಅವಳನ್ನು ಸಮಾಧಾನ ಮಾಡೋ ರೀತಿಗೆ ಹೊಟ್ಟೆ ಹಿಂಡಿದಂತಾಗುತ್ತಿತ್ತು. ಸಿಂಧುಗೂ ಕೂಡ ಸೂರ್ಯ ಮಧುವನ್ನು ನೋಡುತ್ತಿರುವ ರೀತಿಗೆ ಅದೇ ಅನುಭವ. ಅವರಿಗೆ ಅಲ್ಲಿ ಏನು ಮಾತುಕತೆ ಆಗುತ್ತಿದೆ ಗೊತ್ತಿಲ್ಲ, ಆದರೆ ಅವರಿಬ್ಬರ ವರ್ತನೆಗೆ ಎಲ್ಲರ ಮುಖದಲ್ಲೂ ಏನೋ ಕಳೆದು ಹೋಗುತ್ತಿರುವ ಭಾವ. ಮಧು ನಡೆದಿದ್ದನ್ನೆಲ್ಲ ಅವನಿಗೆ ಹೇಳಿದಾಗ, ಇಷ್ಟೆಲ್ಲ ಆಯ್ತಾ, ಸಾರಿ ಕಣೆ ಮಧು, ನಡಿ ಈಗಲೇ ಅವನನ್ನು ಸರಿಯಾಗಿ ವಿಚಾರಿಸ್ಕೊಂಡು ಬರೋಣ ಎಂದು ಅವಳ ಕೈ ಹಿಡಿದುಕೊಂಡ. ಬೇಡ ಆಕರ್ಷ್, ನನ್ನಿಂದ ಆದ ತಪ್ಪನ್ನು ನಾನೇ ಸರಿ ಮಾಡ್ತೀನಿ, ನಡಿ ಈಗ ಪಿ ಜಿಗೆ ಹೋಗೋಣ, ಹೊಟ್ಟೆ ತುಂಬ ಹಸಿತಾ ಇದೆ. ಇರೇ, ಹೆಸರಾದರೂ ಕೊಟ್ಟು ಬರೋಣ. ಬೇಡ ಬಿಡೋ, ನನಗೆ ಅವನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ. ಹಾಗಿದ್ರೆ ನೀನು ಇಲ್ಲೇ ಇರು, ನಾನು ಹೋಗಿ ಕೊಟ್ಟು ಬರ್ತೀನಿ ಎಂದು ಹೇಳಿ ಸೂರ್ಯನ ಹತ್ರ ಬಂದು ಹೆಸರು ಕೊಡಬೇಕಾಗಿತ್ತು ಎಂದು ಹೇಳಿದ. ಪ್ರೀತಿ ಕಡೆ ತಿರುಗಿಯೂ ನೋಡಲಿಲ್ಲ.
ಯಾವ ಕ್ಲಾಸ್ ಹೇಳಿ? B com first year. ಹೆಸರು ಮತ್ತು ಫೋನ್ ನಂಬರ್ ಹೇಳಿ. ಹೆಸರು ಮಧು ಅಂತ, ಫೋನ್ ನಂಬರ್ ಬರ್ಕೊಳ್ಳಿ ಎಂದು ಫೋನ್ ನಂಬರ್ ಹೇಳಿ, ಹಾಡು ಹಾಡ್ತಾಳೆ ಅದನ್ನು ಬರ್ಕೊಳ್ಳಿ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಬಾ ಮಧು ಹೋಗೋಣ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೊರಟ. ಸಿಂಧು ಕೂಡ ತನ್ನ ಹೆಸರನ್ನು ಕೊಟ್ಟು ಹೊರಡುವಾಗ, ಬೇಜಾರಾಯ್ತಾ ಪ್ರೀತಿ, ಹೋಗ್ಲಿ ಬಿಡು, ಎಷ್ಟೇ ಆಗಲಿ ಅವಳೇ ಹೇಳಿದ್ದಾಳಲ್ವಾ ಅವನು ಅವಳ ಬಿ ಎಫ್ ಅಂತ, ಏನು ಮಾಡೋಕ್ಕಾಗುತ್ತೆ ಎಂದು ಸಮಾಧಾನಿಸಿದಳು. ಸಿಂಧುವಿನ ಕೊನೆ ಮಾತು ಪಾಪ ಸೂರ್ಯನ ಕಿವಿಗೆ ಬಿದ್ದು ಮನಸ್ಸು ನುಚ್ಚು ನೂರಾದಂತೆನಿಸಿತು. ಮುಂದುವರಿಯುವುದು. ಹೇಗನ್ನಿಸ್ತಿದೆ ಕತೆ? ಇಷ್ಟ ಆಗ್ತಿದೆಯಾ? ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.